ವೀಕ್ಷಕರೇ, ಚಿಕ್ಕಬಳ್ಳಾಪುರ ನಗರದ ಜನತೆ ಎಚ್ಚರ, ಎಚ್ಚರ, ಎಚ್ಚರ! ಅನಾಮಿಕ ಸೈಕೋಪಾತ್ ಚಿಕ್ಕಬಳ್ಳಾಪುರ ನಗರದಲ್ಲಿ ಸಂಚಾರ ಮಾಡ್ತಿದ್ದಾನೆ. ಅದು ಎಲ್ಲಿ ಅಂತೀರಾ? ಸಂಪೂರ್ಣ ವಿಡಿಯೋ ಇಲ್ಲಿದೆ ನೋಡಿ. ಚಿಕ್ಕಬಳ್ಳಾಪುರ ನಗರದ ಹೃದಯ ಭಾಗದಲ್ಲಿರುವಂತಹ ಟಿಜಿ ಟ್ಯಾಂಕ್ ರಸ್ತೆಯಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಪದವಿ ಪೂರ್ವ ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ಪ್ರತ್ಯಕ್ಷ. ಅದು ರಾತ್ರಿ ಸಮಯದಲ್ಲಿ ವೀಕ್ಷಕರೇ. ಇದು ಸರ್ಕಾರಿ ಬಾಲಕಿಯರ ವಿದ್ಯಾರ್ಥಿ ನಿಲಯ. ಕಷ್ಟಪಟ್ಟು ವ್ಯಾಸಂಗ ಮಾಡುವುದಕ್ಕಾಗಿ ಚಿಕ್ಕಬಳ್ಳಾಪುರ ನಗರಕ್ಕೆ ಬಂದು ವಿವಿಧ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುತ್ತಾ ಹಾಸ್ಟೆಲ್ನಲ್ಲಿ ಹೆಣ್ಣು ಮಕ್ಕಳು ಉಳಿದುಕೊಂಡಿದ್ದಾರೆ. ಇದು ಸರ್ಕಾರಿ ಹಾಸ್ಟೆಲ್. ಕಳೆದ 3 ದಿನಗಳಿಂದ ಒಬ್ಬ ವ್ಯಕ್ತಿ ಮಧ್ಯರಾತ್ರಿ ಈ ಹಾಸ್ಟೆಲ್ಗೆ ಪ್ರವೇಶಿಸುತ್ತಾನೆ. ಹೆಣ್ಣು ಮಕ್ಕಳ ಕೋಣೆಯ ಬಾಗಿಲು ತಟ್ಟುವುದು, ಕಿಟಕಿಯಲ್ಲಿ ಇಣುಕಿ ನೋಡುವುದು ಮತ್ತು ಹೊರಗಡೆ ಒಣಗಿ ಹಾಕಿರುವ ಬಟ್ಟೆಗಳನ್ನು ಮೂಸಿ ನೋಡುವುದು, ಹಾಗೆ ಅಸಹ್ಯ ಪಟ್ಟುಕೊಳ್ಳುವ ರೀತಿಯಲ್ಲಿ ವರ್ತಿಸುತ್ತಾ ಇರೋದು ಸಿಸಿಟಿವಿ ದೃಶ್ಯಗಳಲ್ಲಿ ದಾಖಲಾಗಿದೆ. ಕಳೆದ 3 ದಿನಗಳಿಂದ ಸತತವಾಗಿ ಮಧ್ಯರಾತ್ರಿ ಹಾಸ್ಟೆಲ್ ಪಕ್ಕದಲ್ಲಿ ಇರುವಂತಹ ಹಳೆಯ ಕಟ್ಟಡದ ಕಾಂಪೌಂಡ್ ಮೇಲೆ ಹತ್ತಿ ಹಾಸ್ಟೆಲ್ ಪ್ರವೇಶಿಸುವ ದೃಶ್ಯ ನಿಮಗೆ ಕಾಣುತ್ತಿದೆ. ಹೆಣ್ಣು ಮಕ್ಕಳೇ ಹುಷಾರ್ ಹಾಗೂ ಮಹಿಳೆಯರೇ ಎಚ್ಚರಿಕೆಯಿಂದ ಇರಿ. ಚಿಕ್ಕಬಳ್ಳಾಪುರ ನಗರದಲ್ಲಿ ಈಗ ಅಪರಾಧಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಗಾಂಜಾಗಳು ಸುಲಭವಾಗಿ ಚಿಕ್ಕಬಳ್ಳಾಪುರದಲ್ಲಿ ಸಿಗುತ್ತಿದೆ ಎನ್ನುವ ಅನುಮಾನ ನಮಗೆ ಕಾಡುತ್ತಿದೆ. ಮಧ್ಯರಾತ್ರಿಯಲ್ಲಿ ಗಾಂಜಾ ಗ್ಯಾಂಗ್ ಹುಡುಗರು ಸಂಚರಿಸುತ್ತಿದ್ದಾರೆ ಮತ್ತು ಅಪರಾಧ ಸಂಖ್ಯೆಗಳು ಹೆಚ್ಚಾಗುತ್ತಿರುವುದು ನಾವೆಲ್ಲ ಗಮನಿಸುತ್ತಿದ್ದೇವೆ. ಈ ಹಾಸ್ಟೆಲ್ನಲ್ಲಿ ಉಳಿದುಕೊಂಡಿರುವ ಹೆಣ್ಣು ಮಕ್ಕಳ ಪರಿಸ್ಥಿತಿ ಏನು? ಪೊಲೀಸ್ ಇಲಾಖೆ ಕಣ್ಣು ಮುಚ್ಚಿ ಕುಳಿತಿದೆ. ಈತ ನೇರವಾಗಿ ಹಾಸ್ಟೆಲ್ ಪ್ರವೇಶಿಸುವ ದೃಶ್ಯಗಳು ಸಿಸಿಟಿವಿಯಲ್ಲಿ ದಾಖಲಾಗಿದೆ. ಹಾಸ್ಟೆಲ್ಗೆ ಭೇಟಿ ನೀಡಿತು. ಅದೇ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಉನ್ನತ ಅಧಿಕಾರಿಯೂ ಸಹ ಅಲ್ಲಿಗೆ ಆಗಮಿಸಿದ್ದರು. ನಮ್ಮ ತಂಡ ಅವರನ್ನು ಪ್ರಶ್ನಿಸಿದಾಗ, ಇದು ಕಳೆದ 3 ದಿನಗಳಿಂದ ನಡೀತಾ ಇದೆ. ಈಗಾಗಲೇ ನಾನು ನಿಮ್ಮ ಮುಂದೆ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡುತ್ತೇನೆ ಮತ್ತು ನಮ್ಮ ಸಿಬ್ಬಂದಿಯನ್ನು ಜಾಗೃತಿಗೊಳಿಸಿದ್ದೇನೆಂದು ತಿಳಿಸಿದರು.
ಹಲೋ ಸರ್, ನಾನು ಟಿಡಿ ಸೋಷಿಯಲ್ ಸರ್. ಏನಿಲ್ಲ, ಇಲ್ಲಿ ನಮ್ ನಮಸ್ತೆ. ಏನಿಲ್ಲ, ನಮ್ಮ ಇಲ್ಲಿ ಟಿಜಿ ಟ್ಯಾಂಕ್ ರೋಡ್ ಅಲ್ಲಿ ನಮ್ಮ ಗರ್ಲ್ಸ್ ಹಾಸ್ಟೆಲ್ ಒಂದಿದೆ ಸರ್. ಅಲ್ಲಿ ಯಾರೋ ಒಬ್ಬ ಬೆಳಗ್ಗೆ ಹೊತ್ತು ಒಂದು 2:30 3 ಗಂಟೆಗೆ ನಮ್ಮ ಹಾಸ್ಟೆಲ್ ಕಾಂಪೌಂಡ್ ಒಳಗಡೆ ಜಿಗಿಯೋದು, ಅಲ್ಲಿ ಹೆಣ್ಮಕ್ಳದ್ದು ಬಟ್ಟೆ ಎಲ್ಲ ಆರಾಕಿದ್ರೆ ಆ ಬಟ್ಟೆಗಳನ್ನೆಲ್ಲ ನೋಡೋದು, ಅಲ್ಲೇ ನಿಂತ್ಕೊಂಡಿರೋದು, ಈ ತರ ಮಾಡ್ತಾ ಇದ್ದಾನೆ. ಸಿಸಿ ಕ್ಯಾಮ್ರಾದಲ್ಲಿ ಫುಟೇಜ್ ಇದೆ. ಈಗಾಗಲೇ ತಮ್ಮ ರೂರಲ್ ಯಾರು PSI, town PSI already ಮುರಳಿನ ಯಾರು ಸರ್? ಅಮರ್. ಹಾ, ಅವ್ರು ಕೊಟ್ಟಿದ್ದಾರೆ ಈಗಾಗಲೇ ನಮ್ಮ ವಾರ್ಡನ್ ಹೋಗಿ. ಸೊ ಅದನ್ನ ಸ್ವಲ್ಪ ಎಫ್ಐಆರ್ ಮಾಡಿ. ಅವನು ಒಂದ್ ದಿವಸ ಬಿಟ್ಟು ನಿನ್ನೆ 27ನೇ ತಾರೀಕು ನೈಟ್ ಬಂದಿದ್ದಾನೆ.
ತಿರ್ಗಾ ನಿನ್ನೆ 28ನೇ ತಾರೀಕು ಸಹ 4:30ಯಲ್ಲಿ ಅವನು ಕಾಣಿಸ್ಕೊಂಡಿದ್ದಾನಂತೆ CCTV footage ಪ್ರಕಾರ. ಅವನ್ಗೆ ಸ್ವಲ್ಪ ಅವನ ಆ ಟೈಮಲ್ಲಿ ಬರ್ತಾ ಇದ್ದಾನೆ ಸರ್. ಅವ್ನು ಸ್ವಲ್ಪ ಅವನ್ನ ಯಾರಾದ್ರು ಮೆನ್ ಹಾಕಿ ಅವನ್ನ ಹಿಡಿಬೇಕು ಸರ್. ಅವನ್ನ ನಾವು ಒಂದು FIR ಮಾಡಿಸ್ಬಿಡ್ಬೇಕು ಸರ್. Okay okay ಆಯ್ತು.
ಈಗಾಗಲೇ ನಗರ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಾಗಿದೆ ಎಂದು ನಾವು ಭಾವಿಸುತ್ತಿದ್ದೇವೆ. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ನಡೆಯುತ್ತಿರುವುದು ನಾವು ಕಾಣುತ್ತಿದ್ದೇವೆ. ಪುಂಡ ಪೋಖರಿಗಳು ಸಂಚರಿಸುವ ಸ್ಥಳಗಳಲ್ಲಿ ಹಾಸ್ಟೆಲ್ಗಳಿವೆ. ಈ ಹಾಸ್ಟೆಲ್ಗಳಿಗೆ ಸೂಕ್ತ ಭದ್ರತೆಯೂ ಇಲ್ಲ. ಈ ಹಾಸ್ಟೆಲ್ನ ಕೂಗಳತೆಯಲ್ಲಿಯೇ ಪೊಲೀಸ್ ಸ್ಟೇಷನ್ ಸಹ ಇದೆ. ಪೊಲೀಸರ ಗಮನಕ್ಕೆ ಇವೆಲ್ಲವೂ ಬರುತ್ತಿಲ್ವೇ? ನೈಟ್ ಬಿಟ್ ಪೊಲೀಸರ ವ್ಯವಸ್ಥೆ ಇಲ್ವೇ? ಗಾಂಜಾ ಹೊಡೆದು ಅಮೂಲಿನಲ್ಲಿ ಸಂಚರಿಸುತ್ತಿರುವ ಪುಂಡ ಪೋಖರಿಗಳು ಪೊಲೀಸರ ಕಣ್ಣಿಗೆ ಬೀಳುತ್ತಿಲ್ವಾ ಎಂಬ ಅನುಮಾನ ನಮ್ಮನ್ನು ಕಾಡುತ್ತಿದೆ. ನೇರವಾಗಿ ಹೆಣ್ಣು ಮಕ್ಕಳ ಹಾಸ್ಟೆಲ್ಗೆ ಪ್ರವೇಶಿಸುತ್ತಿರುವ ಈ ಪುಂಡ ಪೋಖರಿಗಳನ್ನು ಬಂಧಿಸುವುದು ಯಾವಾಗ, ಇವನಿಗೆ ಸರಿಯಾದ ಶಿಕ್ಷೆ ಆಗುತ್ತಿದೆಯಾ ಎಂಬುದನ್ನು ಕಾದು ನೋಡಬೇಕಿದೆ. ಇತ್ತೀಚೆಗೆ ಚಿಕ್ಕಬಳ್ಳಾಪುರ ನಗರಕ್ಕೆ ಹೊರ ರಾಜ್ಯದಿಂದ ಹೆಚ್ಚು ಜನ ಬಂದು ಇಲ್ಲಿ ವಾಸಿಸುತ್ತಿದ್ದಾರೆ. ಹಲವಾರು ಅನೈತಿಕ ಚಟುವಟಿಕೆಗಳಿಗೆ ದಾರಿಯಾಗುತ್ತಿದೆ. ಇದೆಲ್ಲದನ್ನೂ ತಿಳಿದಿದ್ದರೂ ಸಹ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಕಣ್ಮುಚ್ಚಿ ಕುಳಿತಿದೆ. ಈ ಒಂದು ಹಾಸ್ಟೆಲ್ನ ಪರಿಸ್ಥಿತಿಯೇ ಹೀಗಾದರೆ ನಗರದಲ್ಲಿ ಸುಮಾರು 8ಕ್ಕಿಂತ ಹೆಚ್ಚು ಸರ್ಕಾರಿ ಹಾಸ್ಟೆಲ್ಗಳಿವೆ. ಅವುಗಳ ಪರಿಸ್ಥಿತಿ ಆ ದೇವರೇ ಬಲ್ಲ.